ಪವಿತ್ರವೂ ಪೂಜ್ಯವೂ ಸೌಂದರ್ಯಪೂರ್ಣವೂ ಹೊಳೆಯುವ ಕಿರೀಟ ಕುಂಡಲ ಅರ್ಧಚಂದ್ರಾಕಾರ ಪೂರ್ಣ ಹಣೆಗಳುಗಳಿಂದ ಕೂಡಿದ ಮೂಗುತಿಯ ಪ್ರಕಾಶದಿಂದ ಪೂರ್ಣವಾದ ಕಾಡಿಗೆಯಿಂದ ಸುಂದರವಾದ ಕಣ್ಣುಗಳಿಂದ ಕೂಡಿದ ನುಣುಪಾದ ಕಪೋಲ ಕಂಠಗಳಿಂದ ಶೋಭಿತಳಾದ ಗುಣರಹಿತಳು ಪರಬ್ರಹ್ಮ ಸ್ವರೂಪಿಣಿಯು ಮುತ್ತಿನ ಹಾರ, ಪದಕ, ತೋರು ಮುತ್ತಿನ ಕಂಠಮಾಲೆ, ಮೂರು ರೇಖೆಯ ತ್ರಿವಳಿಗಳು, ಪುಂಕಿಗಳು, ಕಂಕಜಿ, ಕಡಗ, ಮುದ್ರಿಗ, ತೋಳಿನ ತಾಯಿತಗಳಿಂದ ಶೋಭಾಯಮಾನಳು ಪರಬ್ರಹ್ಮ ಸ್ವರೂಪಳು. ನಡುವಿನಲ್ಲಿ ಉಡ್ಯಾಣವನ್ನು, ಬಂಗಾರದ ಆಭರಣಗಳನ್ನು, ಕಾಲೊಂದಿಗೆ ಗೆಜ್ಜೆ, ಅಲಂಕೃತವಾದ ಕೇಶ ಚೌರಿ ಇದೆಲ್ಲದರಿಂದ ಕೂಡಿದ ಮತ್ತು ಕುಪ್ಪಸ ತೊಟ್ಟು ಶೋಭಿಸುತ್ತಿರುವ ಪರಬ್ರಹ್ಮಳಾದ ದೇವಿಯು ಹಣೆಯಲ್ಲಿ ಕುಂಕುಮ, ಕಸ್ತೂರಿ ತಿಲಕ, ಕೈಗಳಲ್ಲಿ ಲೇಪಿತವಾದ ಅರಿಶಿನದ ಕಾಂತಿ, ಅತ್ಯಂತ ಸುವಾಸನೆಯುಕ್ತವಾದ ಗಂಧಮಾಲೆ, ರಕ್ತಾಂಗಿ ಎನಿಸಿರುವ ಮೂಲ ಪರಬ್ರಹ್ಮ ಸ್ವರೂಪಿಣಿ ದೇವಿಯು ಕೂಡಿ ಖಡ್ಗ, ಕಠಾರಿ, ಕುಂತ, ದಂಡ, ಚಕ್ರ, ಗದೆ, ಶೂಲ, ಬಾಣ, ಕಲಿಪಾಶ, ಮುಸುಲ, ಹರಿಗೆ, ದೇವಡಿ, ಬಿಲ್ಲು, ಮುಸುಂಡಿ ಇವುಗಳನ್ನು ಧರಿಸಿರುವ ದೇವಿಯು ಪರಬ್ರಹ್ಮಳ ಸ್ವರೂಪದಲ್ಲಿ ಆಗಮಿಸಿದಳು.